ಸೊ ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಇವತ್ತಿನ ವಿಷಯ ಏನಪ್ಪ ಅಂತಂದರೆ, ನಿನ್ನೆ ಬಿಗ್ ಬಾಸ್ ಅದ್ದೂರಿಯಾಗಿ ಗ್ರ್ಯಾಂಡ್ ಓಪನಿಂಗ್ ಆಯಿತು. ಸೊ ಇದರಲ್ಲಿ ಎಲ್ಲ ಕಂಟೆಸ್ಟೆಂಟು ಒಬ್ಬರಿಗಿಂತ ಒಬ್ಬರು ಸೂಪರ್ ಆಗಿದ್ದಾರೆ. ಎಲ್ಲ ಎಕ್ಸ್ಟ್ರೀಮ್ ಲೆವೆಲ್ ಇರುವಂಥ ಕಂಟೆಸ್ಟೆಂಟ್ ಅಂತ ನನಗನ್ನಿಸ್ತು. ಯಾಕೆಂದರೆ ಒಬ್ಬರಿಗಿಂತ ಒಬ್ಬರು ಟಫ್ ಕ್ಯಾಂಡಿಡೇಟ್. ಇವನು ಗೆಲ್ತಾರೆ ಅಂತ ನಾವು ಈಗ ಯಾರು ಗೆಲ್ತಾರೆ ಅಂತ ಈಗಲೇ ನಾವು ಹೇಳೋದಕ್ಕಾಗಲ್ಲ. ಯಾಕೆಂದರೆ ಎಲ್ಲರೂ ಕೂಡ ಆ ಥರ ಒಂದು ಬಲಿಷ್ಠ ಕ್ಯಾಂಡಿಡೇಟು ಇದ್ದಾರೆ ನಮ್ಮಲ್ಲಿ. ಮತ್ತು ಹುಡುಗಿರೂ ಅಷ್ಟೇ, ಎಲ್ಲ ತುಂಬ ಚೆನ್ನಾಗಿರೋರನ್ನೇ ಸೆಲೆಕ್ಟ್ ಮಾಡಿದ್ದಾರೆ ಬಿಗ್ ಬಾಸ್ ಕಳ್ಳರು. ಹಾಗೆ ಹುಡುಗರು ಅಷ್ಟೇ, ಇದರಲ್ಲಿ ಯಾರು ಲವ್ ಸ್ಟೋರಿ ಕ್ಲಿಕ್ ಆಗುತ್ತೋ ಗೊತ್ತಿಲ್ಲ, ಇನ್ನು ಮುಂದಿನ ದಿನಗಳಲ್ಲಿ ನಾವು ನೋಡ್ತಾ ಹೋಗಬೇಕು. ಬಟ್ ಇವಾಗ ನಾವು ಈ ಪ್ರೋಮೋ ವಿಚಾರಕ್ಕೆ ಬರೋಣ. ಇವತ್ತಿನ ಬೆಳಿಗ್ಗೆ ಪ್ರೋಮೋ ಏನು ನೋಡಿದ್ರಿ ನೀವು? ಬೆಳಿಗ್ಗೆ ಬೆಳಿಗ್ಗೆನೇ ಬಂದಿದ್ದ ದಿನನೇ ಬಿಗ್ ಬಾಸ್ ಮನೆಗೆ ಕಿಚ್ಚಚ್ಬಿಟ್ರಪ್ಪ. ಯಾಕೆಂದರೆ ಪ್ರತಿ ಒಂದು ಸೀಸನ್ನಲ್ಲಿ ವಿಚಿತ್ರ ವಿಚಿತ್ರವಾಗಿ ಸ್ವಲ್ಪ ಏನೇನೋ ಬೇರೆ ಥರ ಮಾಡ್ತಾಯಿದ್ರು. ಆದರೆ ಈ ಸೀಸನಲ್ಲಿ ಬಂದ ಮೊದಲನೇ ದಿನವೇ ನೀವು ಯಾರನ್ನಾದರೂ ಬಂದು ಇವಾಗ ನಿಮ್ಗೆ ಯಾರು ಇಷ್ಟ ಇಲ್ವೋ, ಅವ್ರು ಯಾರು ನಿಮ್ಮ ಮನೆಗೆ ಇರೋದಕ್ಕೆ ಅರ್ಹತೆ ಇಲ್ವೋ ಅವ್ರನ್ನ ಮನೆಯಿಂದ ಆಚೆ ಕಳಿಸ್ಬಿಡ್ರಿ ಅಂದರೆ, ಪಾಪ ಇವತ್ತು ತಾನೇ ಬಂದವ್ರು, ಇನ್ನು ಇವಾಗ ತಾನೇ ಖುಷಿಯಿಂದ ಎಲ್ಲ ಕುತ್ಕೊಂಡು ಇಂಟ್ರೊಡ್ಯೂಸ್ ಮಾಡ್ಕೊತಾರೆ. ಇವಾಗ ಹಿಂಗೆ ಯಾರನ್ನಾದ್ರೂ ಒಬ್ಬರು ಮನೆ ಕಳಿಸ್ಬೇಕು ಅಂತಂದರೆ ಹೆಂಗೆ? ಅವ್ರ ಮನಸ್ಸಲ್ಲಿ ಈಗಲೇ ನನ್ನೇ ಇವನು ಇವಾಗ ನಾಮಿನೇಟ್ ಮಾಡಿದಾನೆ, ನೆಕ್ಸ್ಟ್ ನಾವು ಸುಮ್ಮನೆ ಬಿಡ್ತೀನಾ ಅನ್ನೋ ಥರ ಆಗಬೇಕು ಅಂತ ಈ ಥರ ಎಲ್ಲ ಮಾಡ್ತವ್ರೆ. ಫಸ್ಟ್ ದಿನವೇ ತುಂಬ ಇಂಟ್ರೆಸ್ಟಿಂಗ್ ಆಗಿದೆ ಇವತ್ತಿನ ಎಪಿಸೋಡ್. ಪ್ರೋಮೋ ನೋಡಿದ್ಮೇಲೆ ನಮಗೆ ನೋಡಲೇಬೇಕು ಅನ್ನೋ ಇನ್ನೂ ಕಿಚ್ಚು ಹುಚ್ಚು ಹೆಚ್ಚಾಗಿದೆ. ಹಾಗಂತ ಬಿಗ್ ಬಾಸ್ ಅವ್ರು ಏನು ಇವತ್ತು ಬಂದಿರೋರನ್ನ ಒಬ್ಬರನ್ನ ಮನೆಯಿಂದ ಆಚೆ ಏನು ಕಳ್ಸೋಕ್ಕೆ ಹೋಗಲ್ಲ. ಯಾಕೆ ಅಂತಂದರೆ ಅಲ್ಲಿ ಸೇರಿಕೊಂಡ್ರೆ ಅಷ್ಟೂ ಜನ ಸ್ಪರ್ಧಿಗಳು ಕೂಡ 100 ದಿನ ಇದ್ದು ಕಪ್ನ ಗೆಲ್ಲಬೇಕು ಅಂತ ಆಸೆ ಕನಸನ್ನ ಕಟ್ಕೊಂಡು ಬಂದಿರ್ತಕ್ಕಂಥ ಎಲ್ಲ ಕ್ಯಾಂಡಿಡೇಟ್ಸು. ಸೊ ಅವ್ರನ್ನ ಯಾವುದೋ ಒಂದು ವಿಚಾರಕ್ಕೆ ಮನೆಯಿಂದ ಆಚೆ ಕಳಿಸ್ಬೇಕು ಅಂತ ಡಿಸೈಡ್ ಮಾಡಿದಾಗ ಅವ್ರು ಹೋಗಲ್ಲ. ಒಂದು ವಾರ ಅಂತೂ ಇರಲೇಬೇಕಲ್ಲ, ಯಾರಾದರೂ ಖಂಡಿತವಾಗ್ಲೂ ಒಂದು ವಾರ ಇರಬೇಕು. ಒಂದು ವಾರದ ನಂತರ ಯಾರು ಅರ್ಹತೆ ಇಲ್ಲವೋ ಅವರು ಹೋಗ್ತಾರೆ. ಅದು ಬಿಗ್ ಬಾಸಲ್ಲಿ ಕೊನೆಗೆ ಶನಿವಾರ ಬಾರ ನಮ್ಮ ಸುದೀಪ್ ಸರ್ ಬಂದಾಗ ಕಳಿಸ್ಕೊಡ್ತಾರೆ, ಅದು ಬೇರೆ ಥರ. ಆದರೆ ಇವತ್ತೇನು ಎಪಿಸೋಡ್ ನಡೆಯುತ್ತೆ ಈ ಪ್ರೋಮೋ ನೋಡಿದ್ಮೇಲೆ ನಮಗೆ ನಾವೆಲ್ಲ ಅಂದ್ಕೊಂಡಿರ್ಬೋದು ಕೆಲವರು, ಓ ಇವತ್ತು ಯಾರು ಹೋಗ್ತಾರೆ ಅಂತ. ಬಟ್ ಯಾರೂ ಹೋಗಲ್ಲ. ನಮ್ಮ ಬಿಗ್ ಬಾಸ್ ಅವರು ಒಳ್ಳೆ ಟ್ವಿಸ್ಟ್ನ ಕೊಟ್ಟವ್ರೆ. ಬಟ್ ಬಿಗ್ ಬಾಸ್ ವಾಯ್ಸ್ ನನಗೆ ಯಾಕೋ ಅಷ್ಟು ಇಷ್ಟ ಆಗಿಲ್ಲ. ನಿಮಗೆ ಬಿಗ್ ಬಾಸ್ ವಾಯ್ಸ್ ಏನಾದರೂ ಇಷ್ಟ ಆಗಿದರೆ ಕಮೆಂಟ್ ಮಾಡಿ. ಮತ್ತು ಈಗ ನಿಮಗೆ ಫೇವ್ರೇಟ್ ಕಂಟೆಸ್ಟೆಂಟ್ ಯಾರು ಅಂತ ಹಾಗೆ ಕಮೆಂಟ್ ಮಾಡಿ ಸ್ನೇಹಿತರೆ, ನೋಡೋಣ. ನನಗೆ ಇನ್ನೂ ಫೇವ್ರೇಟ್ ಕಂಟೆಸ್ಟೆಂಟ್ ಅಂತ ಬಂದಾಗ ಇಷ್ಟ ಆಗಿದ್ದು ನಮ್ಮ ಗಿಲ್ಲಿ ನಟ ಅವರು. ಇನ್ನು ಅಂಥ ಮಿಕ್ದವರೆಲ್ಲ ಓಕೆ ಓಕೆ ಸ್ಟ್ರಾಂಗ್ ಕ್ಯಾಂಡಿಡೇಟೇ, ಬಟ್ ನನಗೆ ಇಷ್ಟ ಆಗಿರೋದು ಗಿಲ್ಲಿ ನಟ ಅವರು. ನೋಡೋಣ ಮುಂದೆ ಯಾರು ಇಷ್ಟ ಆಗ್ತಾರೆ ಅಂತ. ಸೊ ಇದೇ ಥರ ಬಿಗ್ ಬಾಸ್ ಅಪ್ಡೇಟ್ ನಾನು ನಿಮಗೆ ಕೊಡ್ತಾ ಇರ್ತೀನಿ. ಪ್ರೋಮೋ ರಿವ್ಯೂಸ್ ಆಗಿರಲಿ, ಎಲ್ಲ ರಿವ್ಯೂಸ್ ಆಗಿರಲಿ, ನಮ್ಮ ಚಾನಲ್ ಬರ್ತಾ ಇರುತ್ತೆ. ಪಟ ಪಟ ಅಂತ ಸಬ್ಸ್ಕ್ರೈಬ್ ಮಾಡಿಕೊಂಡು ಹೋಗಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋಣ guys. Much love, bye bye. Raj.